ಚಿಕ್ಕಬಳ್ಳಾಪುರ ಶಾಸಕ ಪ್ರದೀಪ್ ಈಶ್ವರ್ ಬರೀ ಮಾತುಗಾರ, ಅಭಿವೃದ್ಧಿ ಮಾಡಿಸಲ್ಲ, ಅನುದಾನ ತರೋದಕ್ಕೆ ಆಗಲ್ಲ ಅಂತ ಕೆಲವರು ಮಾತನಾಡುತ್ತಿದ್ದಾರೆ. ಹಾಗಾಗಿ ತನ್ನ ಅಧಿಕಾರಾವಧಿಯಲ್ಲಿ ಏನೆಲ್ಲ ಕೆಲಸ ನಡೆದಿದೆ ಎಂಬ ರಿಪೋರ್ಟ್ ಕಾರ್ಡನ್ನ ಜನತೆಯ ಮುಂದಿಟ್ಟಿದ್ದಾರೆ ಶಾಸಕರು. ಚಿಕ್ಕಬಳ್ಳಾಪುರ ಎಸಿ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಶಾಸಕ ಪ್ರದೀಪ್ ಈಶ್ವರ್, ನಾನು ಮಾತುಗಾರ ನಿಜ, ಆ ಮಾತಿಗೆ ತಕ್ಕಂತೆ ಕೆಲಸ ಮಾಡಿಸುತ್ತಿದ್ದೇನೆ ಎಂದರು. ಈಗ ಪ್ರಗತಿಯಲ್ಲಿರುವ ಕಾಮಗಾರಿಗಳು ಮೂವತ್ತೇಳು ಕೋಟಿಗೂ ಹೆಚ್ಚು ನಡೆಯುತ್ತಿದೆ. ಮೆಡಿಕಲ್ ಕಾಲೇಜಿಗೆ ಅನುದಾನ ಬಿಡುಗಡೆ ಮಾಡಬೇಕಿರುವುದು ಇನ್ನೂರು ಕೋಟಿ ಬಾಕಿ ಇದೆ. ಎರಡ್ ಸಾವಿರದ ಇಪ್ಪತ್ತೇಳರ ವೇಳೆಗೆ ಜಿಲ್ಲೆಗೆ ಎತ್ತಿನಹೊಳೆ ಹರಿಸಬೇಕೆಂದು ಗುರಿ ಇಟ್ಟುಕೊಂಡಿದ್ದೇನೆ. ಅದಕ್ಕಾಗಿ ನೀರಾವರಿ ಸಚಿವರು, ಡಿಸಿಎಂ, ಸಿಎಂ ಬಳಿ ಮಾತುಕತೆ ನಡೆಸಿದ್ದೇನೆ. ಅದಕ್ಕೆ ಪ್ರತ್ಯೇಕವಾಗಿ ನಾನೂರ ಐವತ್ತು ಕೋಟಿ ಹಣ ಒದಗಿಸುವುದಾಗಿ ತಿಳಿಸಿದ್ದಾರೆ ಎಂದರು. ನಗರೋತ್ಥಾನ ಯೋಜನೆಯ ನಲವತ್ತು ಕೋಟಿ ಹಣ ನಗರ ಸಂಪರ್ಕ ರಸ್ತೆಗಳ ಅಭಿವೃದ್ಧಿಗೆ ಬಳಸಲಾಗುವುದು. ಕಂದವಾರ ರಸ್ತೆ, ಮುಷ್ಟೂರು ರಸ್ತೆ, ದಿನ್ನೆಹೊಸಳ್ಳಿ ರಸ್ತೆ, ಜಡಲತಿಮ್ಮನಹಳ್ಳಿ ರಸ್ತೆ, ರಾಷ್ಟ್ರೀಯ ಹೆದ್ದಾರಿಗೆ ಸಂಪರ್ಕಿಸುವ ಇನಮಿಂಚನಹಳ್ಳಿ ರಸ್ತೆ, ಕೇತೇನಹಳ್ಳಿ ಈಶಾ ಸಂಪರ್ಕ ರಸ್ತೆಗಳು, ಕೊಂಡೇನಹಳ್ಳಿಯಿಂದ ಜಿಲ್ಲಾ ಕೇಂದ್ರಕ್ಕೆ ಸಂಪರ್ಕ ರಸ್ತೆಗೆ ಒತ್ತು ನೀಡಲಾಗಿದೆ. ನಗರೋತ್ಥಾನದ ಅನುದಾನವನ್ನು ಶಾಸಕರ ವಿವೇಚನೆಗೆ ಬಿಟ್ಟಿದ್ದು, ಅದಕ್ಕೂ ನಗರಸಭೆಗೂ ಸಂಬಂಧವಿಲ್ಲ ಎಂದರು.
ನಮ್ಮೂರಿಗೆ ನಮ್ಮ ಶಾಸಕ ನನ್ನ ರಿಪೋರ್ಟ್ ಕಾರ್ಡ್ ಇದು. ಮಂಚೇನಹಳ್ಳಿ ಮತ್ತು ಈ ಭಾಗದಲ್ಲಿ ನೂರಕ್ಕೂ ಹೆಚ್ಚು ಹಳ್ಳಿಗಳನ್ನು ನಾನು ಮುಗಿಸಿದ್ದೀನಿ. ಈಗ ನನ್ನ ಸರ್ಕಾರದಲ್ಲಿ ನನ್ನ ಸರ್ಕಾರಗಳು, ನನ್ನ ಮಂತ್ರಿಗಳು, ನಾನೇ ತಂದ ಅನುದಾನದ ರಿಪೋರ್ಟ್ ಕಾರ್ಡನ್ನು ಕೊಡ್ತಾ ಇದ್ದೀನಿ. ಚಿಕ್ಕಬಳ್ಳಾಪುರದ ಮುನಿಸಿಪಲ್ ಕಾಲೇಜ್ನ ನೆಕ್ಸ್ಟ್ ಲೆವೆಲ್ಗೆ ತಗೊಂಡೋಗ್ಬೇಕು ಅಂತ ಆರು ಕೋಟಿ ಅನುದಾನ ತಂದ್ವಿ. ಆ ಮುನಿಸಿಪಲ್ ಕಾಲೇಜ್ ವಿಶೇಷ ಏನು ಅಂದರೆ, ಡುಪ್ಲೆಕ್ಸ್ ಕಟ್ತಾ ಇದ್ದೀವಿ. ನಾಲ್ಕು ಫ್ಲೋರಲ್ಲಿ ಒಂದು ಫ್ಲೋರ್ ಸೆಕೆಂಡ್ ಫ್ಲೋರ್ ಡುಪ್ಲೆಕ್ಸ್ ಕಟ್ತಿದ್ದೀವಿ. ಇನ್ನೂರು ಜನ ಅಟ್ ಎ ಟೈಮ್ ಕುತ್ಕೊಂಡು ಲೈಬ್ರರಿಯಲ್ಲಿ ಓದ್ಬೋದು ಅಂಥ ವ್ಯವಸ್ಥೆ ಮಾಡಿ ಎಲ್ಲ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪುಸ್ತಕಗಳನ್ನು ಲೈಬ್ರರಿಯಲ್ಲಿ ಇಡ್ತಿದ್ದೀವಿ. ಮತ್ತು ಮೊದಲನೇ ಬಾರಿಗೆ ಕರ್ನಾಟಕದ ಯಾವ ಡಿಗ್ರಿ ಕಾಲೇಜಲ್ಲೂ ಇಂಥ ಸುಸಜ್ಜಿತವಾದ ಲೈಬ್ರರಿ ಇಲ್ಲ. ಮತ್ತು ಜಿಮ್ಮನ್ನು ಅಲ್ಲಿ ಆ ಡಿಗ್ರಿ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಅಲ್ಲೇ ಗ್ರೌಂಡ್ ಫ್ಲೋರಲ್ಲಿ ಜಿಮ್ ವ್ಯವಸ್ಥೆಯನ್ನು ಮಾಡ್ತಿದ್ದೀವಿ. ಇದು ಮುನಿಸಿಪಲ್ ಕಾಲೇಜ್ಗೆ ಆರು ಕೋಟಿ, ವುಮೆನ್ಸ್ ಕಾಲೇಜಲ್ಲಿ ನಾಲ್ಕು ಕೋಟಿ ಅನುದಾನ ಹಾಕಿದ್ದೀವಿ. ಎಮ್ ಆರ್ ಐ ಮಾಡಿಸ್ಕೋಬೇಕು ಅಂದರೆ ಬಡವರು ಖಾಸಗಿ ಲ್ಯಾಬ್ಗೆ ಹೋಗ್ಬೇಕಾಗಿತ್ತು. ಆ ಕಾರಣಕ್ಕೆ ಈಗ ಎಂಟು ಕೋಟಿ ವೆಚ್ಚದಲ್ಲಿ ಕನ್ಸ್ಟ್ರಕ್ಷನ್ ಆಗ್ತಿದೆ. ಒಂದು ಆರು ಕೋಟಿ ವೆಚ್ಚದಲ್ಲಿ ಎಮ್ ಆರ್ ಐ ಮಿಷಿನ್ ತರ್ತಿದ್ದೀವಿ. ಇದು ಇದಾದ ನಂತರ ನಮ್ಮೂರಿಗೆ ನಮ್ಮ ಶಾಸಕ ಹೋದಾಗ ನನ್ನ ಕನಸೇನು ಅಂದರೆ, ಯಾವತ್ತೂ ಅಷ್ಟೇ ಒಂದು ಸಿಟಿ ಕನೆಕ್ಟಿವಿಟಿ ಮೇಲೆ ನಿಂತಿರುತ್ತೆ. ಈಗ ನಮ್ಗೆ ಯಾವುದೋ ಒಂದು ಊರಿಗೆ ಈಸಿಯಾಗಿ ಹೋಗಿ ಬರೋಕ್ಕಾಗುತ್ತೆ ಅಂದರೆ ನಾವು ಆ ಊರನ್ನ ಪ್ರಿಫರ್ ಮಾಡ್ತೀವಿ, ಅಲ್ಲಿ ಇನ್ವೆಸ್ಟ್ ಮಾಡೋಕ್ಕೆ ಯೋಚನೆ ಮಾಡ್ತೀವಿ. ಎರಡು ಸಾವಿರದ ಇಪ್ಪತ್ತೇಳರ ಒಳಗಡೆ ಎತ್ತಿನ ಹೊಳೆಯ ಗಂಗಾ ಮಾತೆಯನ್ನು ಚಿಕ್ಕಬಳ್ಳಾಪುರದ ಭೂ ತಾಯಿಯೊಂದಿಗೆ ಸ್ಪರ್ಶಿಸೋದು ನನ್ನ ಕರ್ತವ್ಯ. ಅದಕ್ಕೆ ನಾನ್ನೂರೈವತ್ತು ಕೋಟಿ ಬೇಕು.
ನಮ್ಮ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಪಾಸ್ ಆಗಬೇಕು ಅಂದರೆ ಅದು ನಾವೆಲ್ಲ ಡಿ ಸಿ ಎಮ್ ಸರ್ನ ನಾನು ಅದು ರಿಕ್ವೆಸ್ಟ್ ಮಾಡಿದ್ದೀನಿ, ಸರ್ ನನಗೆ ಇಪ್ಪತ್ತೆಂಟರೊಳಗಡೆ ನೀರು ಹರಿಸ್ಲೇಬೇಕು ಸರ್ ಅಂತ ಹೇಳಿದ್ದೀನಿ. ಅದು ಆಗುತ್ತೆ ಅಂದಿದ್ದಾರೆ. ಜಕ್ಕಲಮಡುಗು ಡ್ಯಾಮ್ನ ರೈಸ್ ಮಾಡೋದು, ವಾಟರ್ ಸ್ಟೋರಿಂಗ್ ಕೆಪಾಸಿಟಿ ಪ್ರಾಬ್ಲಮ್ ಇದೆ ನಮ್ಮಲ್ಲಿ, ಅದೊಂದು ನಮಗೆ ಚಾಲೆಂಜ್ ಇದೆ. ನಾನು ಅದನ್ನು ಸರ್ಕಾರದಲ್ಲಿ ಒಪಿನಿಯನ್ ಕೇಳ್ತಿದ್ದೀನಿ, ಇಂಟರ್ ಸ್ಟೇಟ್ ವಾಟರ್ ಇಶ್ಯೂಸ್ ಏನಾಗುತ್ತೆ ಅಂತ, ಹೆಂಗೆ ಸೌಹಾರ್ದಯುತವಾಗಿ ಆಂಧ್ರದವ್ರನ್ನ ಮಾತಾಡಿ ನಾವು ಇದನ್ನು ರಿಸಾಲ್ವ್ ಮಾಡ್ಬೋದು ಅಂತ. ಇಷ್ಟೆಲ್ಲ ನಮ್ಮೂರಿಗೆ ನಮ್ಮ ಶಾಸಕರು ಹೋಗಿದ್ದ ಪ್ರತಿ ಹಳ್ಳಿಗೂ ಇನ್ನು ಡೀಟೇಲ್ಡ್ ರಿಪೋರ್ಟ್ನ ಹಳ್ಳಿ ವೈಸು ಎಷ್ಟು ರಿಸಾಲ್ವ್ ಮಾಡಿದ್ವಿ ಆ ರಿಪೋರ್ಟ್ನ ಆದಷ್ಟು ಬೇಗ ನನ್ನ ವೆಬ್ಸೈಟಲ್ಲಿ ಮಾಧ್ಯಮ ಪ್ರಕಟಣೆಯನ್ನು ಕೊಡ್ತೀನಿ.
ಎಸ್ಎಸ್ಎಲ್ಸಿ ಮಕ್ಕಳ ಪೂರಕ ಪರೀಕ್ಷೆ ಕಡೆ ಗಮನ ಹರಿಸಿ ನಲವತ್ತು ದಿನಗಳ ಕಾಲ ನಿರಂತರ ಸೀರೀಸ್ ಟೆಸ್ಟ್ ಮಾಡಲಾಗಿದ್ದು, ತಾಲೂಕಿಗೆ ಅತ್ಯುತ್ತಮ ಫಲಿತಾಂಶ ತರಿಸುವ ಉದ್ದೇಶವಿದೆ. ಅಂಗನವಾಡಿ ಶಾಲೆ ಮಕ್ಕಳಿಗೆ ಬಟ್ಟೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮನೆ ಮನೆಗೆ ಸೀರೆ ವಿತರಣೆ ಇವೆಲ್ಲವೂ ನೀವು ಏನು ಮಾಡಿದ್ದೀರಿ ಅನ್ನೋರಿಗೆ ರಿಪೋರ್ಟ್ ಕಾರ್ಡ್ ಉತ್ತರ ಆದ್ರೂ ನನ್ನ ಗೆಲ್ಲಿಸಿದ ಜನಕ್ಕೆ ನಾನು ಉತ್ತರ ಕೊಡಬೇಕೇ ಹೊರತು ಹಾದಿ ಬೀದಿಯಲ್ಲಿ ಮಾತನಾಡಿಕೊಳ್ಳೋರಿಗಲ್ಲ ಎಂದು ಸವಾಲು ಹಾಕಿದರು. ಈ ವೇಳೆ ತಹಸೀಲ್ದಾರ್ ಅನಿಲ್, ತಾಲೂಕು ಪಂಚಾಯಿತಿ ಇಒ ಮಂಜುನಾಥ್ ಹಾಜರಿದ್ದರು. Ambareesh N, C T V news, Chikkaballapur.